ಸ್ವಾಗತಂ ಸುಸ್ವಾಗತಂ.
Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮಂಗಳೂರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಎದ್ದು ತಿಂಡಿ ತಿಂದು ಬರೋಕ್ಕೆ ಹೋಗಿದ್ದೆ. ತಿಂಡಿ ಏನಿಲ್ಲ, ಬ್ರೇಕ್ಫಾಸ್ಟ್ ಪರೋಟ ತಿಂದು ಬಂದೆ. ಅವ್ರು ಇನ್ನೂ ಏನು ಫೋನ್ ಮಾಡಿಲ್ಲ, ಏನಿಲ್ಲ. ಗಾಡಿ ಅನ್ಲೋಡ್ ಮಾಡೋಕ್ಕೆ ರಾತ್ರಿನೇ ಫ್ಯಾಕ್ಟ್ರಿಗೆ ಬಂದಿದ್ದೆ, 9 ಗಂಟೆ ಆಗಿತ್ತು. ಇವರು ಬಂದು ವೀಡಿಯೋ ಎಡಿಟ್ ಮಾಡೋಣ ಅಂತೇಳಿ ಹಿಂಗೆ ವೀಡಿಯೋ ಹಾಕ್ಕೊಂಡು ವೀಡಿಯೋ ಎಡಿಟ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ಅರ್ಧಕ್ಕೆ ಅರ್ಧನೇ ಮಾಡಿ ಕೈ ಬಿಟ್ಬಿಟ್ಟಿನಿ. ಹಂಗೆ ಮೇಲೆ ಎದೆ ಮೇಲೆ ಇಟ್ಕೊಂಡು ನಿದ್ದೆ ಹೋಗ್ಬಿಟ್ಟಿನಿ. ಬೆಳಗ್ಗೆ 9 ಗಂಟೆಗೆ ಎಚ್ಚರ ಆಯ್ತು. ಎದ್ದು ಮುಖ ಗಿಖ ತೊಳ್ಕೊಂಡು ಇವಾಗ ತಿಂಡಿ ತಿಂದು ಬಂದೆ. ಇವಾಗ ಮೋಸ್ಟ್ಲಿ 10:30ಗೆ ಒಳಗೆ ಕರಿಬೋದು. ಶಿಫ್ಟ್ ಚೇಂಜ್ ಅಲ್ಲ, ಅದಕ್ಕೆ ಕರೆದಿಲ್ಲ. ಈಗ ಬೇರೆ ನಂಬರ್ ಬರ್ಸ್ ಬಂದಿದ್ದೆ, ಮೊಬೈಲ್ ನಂಬರು. ಫೋನ್ ಬಂದಿಲ್ಲ ಯಾಕೋ ಇನ್ನೂ. ನಾವು ಇವಾಗ ಹೋಗಿ ಎಲ್ಲ ರೆಡಿ ಇರೋಣ, ಸಾಮಾನೆಲ್ಲ ಎತ್ತಿಟ್ಟು ಇನ್ನು ಇವು ಶೂ ಟೋಪಿ ಎಲ್ಲ ತೆಗ್ದಿಟ್ಕೋಬೇಕು ಕಡೆಗೆ, ಅವನ್ನೆಲ್ಲ ಹಾಕ್ಕೊಬೇಕು. ನನಗೆ ಒಳಗೆ ಏನು ಬೇಜಾರಂದರೆ ಬೆಲ್ಟ್ ಹಾಕ್ಕೊಂಡು ಹಗ್ಗ ಟಾರ್ಪಲ್ ಬಿಚ್ಚಬೇಕು ಗುರು. ಅದೇ ಬೆನ್ನ ಮೇಲೆ ಒಂದು 5 kg ಇರ್ತತೆ, ಸಾಕಾಗೋಗ್ಬಿಡುತ್ತೆ. ಹೊರಗೆ ಎಲ್ಲ ಹಗ್ಗ ಲೂಸ್ ಮಾಡಿಬಿಟ್ಟಿರೋಣ ಬನ್ನಿ ಹೋಗಿ. ಗುರು ತಿಂಡಿ ತಿಂದು ಬರೋಷ್ಟೊತ್ತಿಗೆ ಫೋನ್ ಮಾಡಿದ್ರು ಅವರು. 3 ಸಲ ಫೋನ್ ಮಾಡೇ ಮಾಡ್ಯಾರೆ, ನಾನು ಎತ್ತಿಲ್ಲ. ಫೋನ್ ಸೈಲೆಂಟ್ ಆಗಿಬಿಟ್ಟತ್ ಗುರು. ಅದು ರಾತ್ರಿ ಮಕ್ಕಂಡಾಗ ಸೈಲೆಂಟ್ ಮಾಡಿದ್ದೆ. ಇವಾಗ ಅನ್ಲೋಡಿಗೆ ಬಾ ಅಂತ ಕರ್ತಿದ್ದಾನೆ, ಹೋಗೋಣ ಅನ್ಲೋಡ್ ಮಾಡೋಕ್ಕೆ. ಇವಾಗ ಇರೋದು ನಮ್ಮ ಪಿಕ್ಚರು. ಈ ವೈಟ್ ಶರ್ಟ್ ಅಲ್ಲಿ ಎಲ್ಲ ಕರ್ಗಾಗ್ಬಿಟ್ಟತ್ತೆ, ಟೀ ಶರ್ಟು ಇನ್ನೂ ಫುಲ್ ಕಪ್ಪು ಆಗುತ್ತೆ. ನಮ್ಮ ಮುಂದೆ ಟ್ಯಾಂಕರ್ ಇರಲಿಲ್ಲ, ಯಾವ ಬೇರೆ ಟ್ಯಾಂಕರ್ ತಂದು ಹಾಕ್ಬಿಟ್ಟಾರೆ ನೋಡಿ. ಇವಾಗ ಡಾಕ್ಯುಮೆಂಟ್ಸ್ ತಗೊಂಡೋಗ್ಬೇಕು ಎಂಟ್ರಿ ಮಾಡ್ಸೋಕ್ಕೆ. ಅವೆರಡು ಗಾಡಿ ಅಲ್ಲಿ ಹಾಕಿದ್ದಾರೆ ನೋಡಿ ತಿರುಗಿಸಿ. ಏನಿಲ್ಲ, ಡಾಕ್ಯುಮೆಂಟ್ಸ್ ಎಂಟ್ರಿ ಮಾಡಿಸಿ ಇಲ್ಲಿಂದ ತಗೊಂಡೋಗಿ ಅಲ್ಲಿ ಮುಂದೆ ನಿಲ್ಲಿಸಿ ಸಿಲಿಂಡ್ರು ನೀರಿನ ಕ್ಯಾನು ಎತ್ತಿಟ್ಟು ಬರ್ಬೇಕು ಅಲ್ಲಿಗೆ. ನೋಡಿ ಇಲ್ಲಿ ಜಾಗನೇ ಇರಲಿಲ್ಲ ಗುರು, ಅಲ್ಲಿ ಖಾಲಿ ಗಾಡಿನೇ ಇರಲಿಲ್ಲ, ಯಾರು ತಂದು ಹಾಕಿದ್ರೆ. ಸದ್ಯಕ್ಕೆ ಒಳಗೆ ಹೋಗೋಣ, ಒಳಗೆ ಹೋಗಿ ಬಂದಮೇಲೆ ಸಿಗೋದು. ಫೋನ್ ಒಳಗೆ ಅಲೋ ಇಲ್ಲಂತೆ, ಇಲ್ಲೆಲ್ಲ ತಗೊಂಡು ಹೋಗಂಗಿಲ್ಲ, ಇಲ್ಲೇ ಕೊಟ್ಟೋಗ್ಬೇಕು. ಈಗ RC licence ತಗೊಂಡೋಗ್ಬೇಕು. ಯಾವ್ದು ಗುರು ಪಂಚ್ ಗಿಂಚರ್ ಆಗೈತೆ, ಸೆಕೆಂಡ್ ಹಾಕ್ಸಲ್ ಗಾಳಿ ಕಮ್ಮಿ ಐತೆ. ಅನ್ಲೋಡ್ ಮಾಡಿ ಹೋಗಿ ಚೆಕ್ ಮಾಡ್ಸೋಣ ಅಂತ ಬನ್ನಿ. ಪಾರ್ಕಿಂಗಿಗೆ ಬರ್ತಿದ್ದಂಗೆ ನಮ್ಮ subscriber ಸಿಕ್ಕರು. ಅಣ್ಣ ಫ್ರೆಂಡ್ ಅಂತ ತಿಳ್ಕೊಂತೀನಿ. ಹೆಸರು?
ಶಿವಣ್ಣ.
ಶಿವ, ಯಾವ ಗಾಡಿ ನಿಮ್ದು?
ಬಿಜಾಪುರ ಗಾಡಿ.
ಬಿಜಾಪುರ ಗಾಡಿನೇ. ಬಿಜಾಪುರ್ನಾಗ ನಮ್ಮ ಫ್ರೆಂಡ್ ಇದ್ದಾನೆ ಕೋಲಾರದಾಗ, ರಮೇಶ್ ಅಂತೇಳಿ.
ಹಾಂ.
ಒಂದು ಸ್ವಲ್ಪ ಕೆಲಸ ಐತೆ, ಕೆಲಸ ಮುಗಿಸ್ಕೊಂಡು ಅಣ್ಣನ ಜೊತೆಗೆ ಹೋಗಿ ಟೀ ಕುಡಿದು ಬರೋಣ. ಹಿಂದೆ ಇದು ಪಟ್ಟಿ ಹಾಕಿ ಹೋಗೋಣ ಗುರು. ಇವಾಗೆಲ್ಲ ಟಾರ್ಪಲೆಲ್ಲ ಎತ್ತಿಟ್ಟು ಆಂಗ್ಲರ್ ಹಾಕಿದೆ. ನಾನು ಅಲ್ಲಿಂದ ಬರ್ಬೇಕಾದ್ರೆ ಅಂದ್ಕೊಂಡಿದ್ದೆ ಬೋಲ್ಟ್ ಉದುರು ಹೋಗ್ಬೋದು ಅಂತೇಳಿ. ಒಂದು ಕಡೆ ಅದು ಉದುರೋಗಿತ್ತು. ಹಳೇದೊಂದು ಎಕ್ಸ್ಟ್ರಾ ಸ್ಪೇರ್ ಗಾಡಿಯಲ್ಲಿ ಇಟ್ಟಿದ್ದೆ. ಬೋಲ್ಟ್ ನಟ್ಟು ಎರಡು ಉದುರೋಗಿದ್ದಾವೆ.
ಯಾಕಂದ್ರೆ ಅದು ಲಾಕ್ ನಟ್ಟು ಒಂಚೂರು ಟೈಟ್ ಮಾಡಿದ್ದೆ ಅಷ್ಟೇ, ಉದ್ರಲ್ಲ ಅಂತೇಳಿ ಉದ್ರೋಗಿತ್ತು. ಇನ್ನೊಂದು ಇಟ್ಟಿದ್ದೆ, ಅದು ಒಂಚೂರು ಸಮಸ್ಯೆ, ಥ್ರೆಡ್ಡು ಹೋಗಿದ್ದು. ಎರಡು ಸ್ಪಾನ ತಕೊಂಡು ಹಾಕಿ ಟೈಟ್ ಮಾಡಿದ್ನಿ. ಒಂದು ಎರಡು ಮೂರು ಸಲ ಬಿಚ್ಚಿ ಹಾಕಿದರೆ ಥ್ರೆಡ್ ಬರ್ತವೆ. ಇವಾಗ ಸ್ನಾನ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಇವತ್ತು ಲೋಡಿಂಗ್ 10 ಗಂಟೆಗೆ ಸ್ಟಾಪ್ ಮಾಡಿದ್ದಾರೆ ಗುರು. 10 ಗಂಟೆಯಿಂದ ಇತ್ಲಾಗ ಲೋಡೇ ಆಗಿಲ್ಲ. 1 ಗಂಟೆಗೆ ಖಾಲಿ ಮಾಡಿ ಬಂದೆ, ಲೋಡ್ ಮಾಡ್ಕೊಂಡು ಹೋಗ್ಬಿಡೋಣ ಆರಾಮಾಗಿ, ನಾಳೆ ಬೆಳಗ್ಗೆ ಮನೆಗಿರ್ತೀನಿ ಅಂತಕಂತ ಬಂದರೆ ಇಲ್ಲಿ ನೋಡಿದರೆ ನಾಳೆ ಲೋಡ್ ಅಂತಾರೆ. ಯಾತದ ಗುರು ಇಲ್ಲಿ ಹೊತ್ತತೆ, ನಾಳೆ ಲೋಡ್ ಅಂದ್ರೆ ಮತ್ತೇನು ಮಾಡ್ತೀರಾ? ಅದು ಇನ್ನು ಡೌಟು, ಸಾಣಿಕೆರೆ ಇಲ್ಲ ಶಿವಮೊಗ್ಗ ಅಂತ ಎರಡು ಮಾತು ಹೇಳಿದಾನೆ. ಸಾಣಿಕೆರೆ ಮಾಡ್ಸಂತ ಹೇಳಿದ್ನಿ, ನೋಡೋಣ 10 ಗಂಟೆವರೆಗೆ ನೋಡಿ. 10 ಗಂಟೆಯಿಂದ ಸಾಣಿಕೆರೆ ಬಂದರೆ ಸಾಣಿಕೆರೆಗೆ, ಇಲ್ಲಾಂದರೆ ಶಿವಮೊಗ್ಗಕ್ಕೆ. ಸಾಣಿಕೆರೆ ಯಾಕಂದರೆ ಮಳೆ ಬಂದರೆ ಸಾಣಿಕೆರೆ ಲೋಡ್ ಮಾಡಲ್ಲ, ಹಾಂ, ಬೇರೆಯವರೆಲ್ಲ ಲೋಡ್ ಮಾಡ್ತಾರೆ. ಸಾಣಿಕೆರೆಗೆ ಹೋದರೆ ಬೇಗ ಒಳಗೆ ಬಿಟ್ಕೊಂತಾರೆ. ಶಿವಮೊಗ್ಗಕ್ಕೆ ಹೋದರೆ 10 ಗಂಟೆಗೆ ಖಾಲಿ ಆದರೆ 10 ಗಂಟೆಗೆ ಒಳಗೆ ಬಿಟ್ಕೊಂತಾನೆ. ಎರಡು ಸೇಮ್ ಕಿಲೋಮೀಟ್ರ್ ಆಗ್ತೈತೆ. ನೋಡೋಣ ಬನ್ನಿ ಹೆಂಗೆ ಮಾಡೋಣ ಅಂಥೇಳಿ ನಾಳೆ ನೋಡೋಣಂತೆ. ಈಗ ಫಸ್ಟು ಸ್ನಾನ ಮಾಡಿ ಊಟಕ್ಕೆ ಹೋಗೋಣ ಬನ್ನಿ ಗುರು. ಗುರು ಇವಾಗ ಸ್ನಾನ ಮಾಡ್ಕೊಂಡೆ, ಊಟ ಮಾಡಿ ಬಂದೆ. ಹಂಗೆ ಯಾಕೋ ಬಾಯಿ ಒಂಚೂರು ಖಾರ ಆಗಿತ್ತು. ಮೀನು ತಿಂದು ಒಂದು ಮೈಸೂರು ಪಾಕ್ ತಿಂದೆ. ಮಂಗ್ಳೂರಿಗೆ ಬಂದ್ಮೇಲೆ ಮೀನು ತಿಂದಂಗೆ ಇರೋಕ್ಕಾಗತ್ತಾ? ಸಮುದ್ರದ ಮೀನು ಗುರು. ಅದ್ರಾಗ ನನಗೆ ಕೆರೆ ಮೀನೆಲ್ಲ ತಿನ್ನಲ್ಲ ನಾನು. ಇಲ್ಲಿ ಮೀನಿನ ಮಾರ್ಕೆಟ್ ಐತೆ, ಆದರೆ ಎಲ್ಲ ಕ್ಲೋಸ್ ಮಾಡಿದ್ದಾರೆ ಗುರು ಮಳೆ ಬರೋದಕ್ಕೆ. ಇನ್ನೆಲ್ಲ ಊಟಕ್ಕೆ ಹೋಗಿದ್ದಾರೆ ನೋಡಿ. ಇವರೆಲ್ಲ ಮೀನು ಮಾರಾರ ಇಲ್ಲಿರೋವೆಲ್ಲ. ಮೀನಿಲ್ಲ, ಅಲ್ಲಿ ಮೀನಿನ ಗಾಡಿ ನಿಂತಿದ್ದಾವೆ. ಇವತ್ತು ಮೋಸ್ಟ್ಲಿ ಯಾರು ಬಂದಿರೋಕ್ಕಿಲ್ಲ, ರಜೆ ಐತೆ. ಹಂಗಾಗಿ ನಾನು ಬೀಚ್ ಹತ್ರ ಹೋಗ್ತಾ ಇದ್ದೀನಿ. ಬೀಚ್ ಹತ್ರ ಯಾರು ಇರಲ್ಲ ಇವತ್ತು, ರಜೆ ಇರೋದ್ರಿಂದ ಎಲ್ಲ ಬರ್ತಿರ್ತಾರೆ. ನಾವು ಹೋಗೋಣ ಬನ್ನಿ.
The next day.
ಐತ್ರೆ ಮಳೆ ಬರ್ತೈತೆ ಅಂತೇಳಿ ಗಾಡಿ ಲೋಡ್ ಮಾಡ್ತಿಲ್ಲ. ಸಾಣಿಕೆರೆಗೆ ಆರ್ಡ್ರೇ ಇಲ್ಲಂತೆ. ಶಿವಮೊಗ್ಗಕ್ಕೆ ಹೋಗೋಣ ಅಂತೇಳಿ ಆಯಿತು ಅದನ್ನೇ ಹೇಳ್ರಿ ಶಿವಮೊಗ್ಗಕ್ಕೆ ಹೋಗ್ತೀನಿ ಅಂತಂದು ಬಂದೆ. ಆದರೆ ಶಿವಮೊಗ್ಗದವ್ರು 16 ಇಲ್ಲಿ ಬೇಡ ಅಂತ ಹೇಳಿದ್ರು. ನೋಡಿ ನಮ್ಮ ಗಾಡಿ ಅಲ್ಲೇ ಕಾಣ್ತಿದೆ ನೋಡಿ. ಫುಲ್ ಮಳೆ ಬೇರೆ ಗುರು, ಮಳೆ ಬರ್ತೈತಿ. ಇಲ್ಲೊಂದು ಗಾಡೀಲಿ ನೀರು ನೋಡಿ ಹೆಂಗೆ ಬರ್ತಿದ್ದಾವೆ. ಇವಾಗ ತಿಂಡಿ ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ. 9 ಗಂಟೆ ಕೆಳಕ್ಕಿಳ್ದು ನೋಡಿದೆ, ಲೋಡಿಗೆ ಕರಿತಾನೇನೋ, ಗಾಡಿ ಕೊಟ್ಟು ಅಲ್ಲೇ ಹೋಗೋಣ ಗೇಟ್ನಾಗ ಅಂತೇಳಿ. ಆದರೆ ಆಗಲಿಲ್ಲ ಗುರು. ದುರ್ಗದ 16 ಇಲ್ಲ ಐತೆ ನೋಡಿ, AM 5177.
AIM ಯಾರ್ದೋ ಗೊತ್ತಿಲ್ಲ, ಹೈಟೆಕ್ ಐತೆ. ಮೋಸ್ಟ್ಲಿ ಸೇಲ್ ಮಾಡಿರ್ಬೋದು ಗಾಡಿ, ನಮ್ಗೆ ಗೊತ್ತಿಲ್ಲ. ನಾವು ಫಸ್ಟು ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ, ತಿಂಡಿ ತಿನ್ನೋಣ ಹೋಗಿ. ಗುರು, ಮಳೆನೇ ಬಿಡ್ತಿಲ್ಲ ನೋಡಿ, ಛತ್ರಿ ಹಿಡ್ಕೊಂಡ್ ಬರ್ತಾ ಇದ್ನಿ, ಮಳೆನೇ ಬಿಡ್ತಿಲ್ಲ, ಲೋಡ್ ಯಾವೂ ಇಲ್ಲ. ಬಳ್ಳಾರಿಗೈತೆ ಜಾನಕಿಗೆ, ಅಲ್ಲಿಗೆ ನಾವು ಹೋಗಲ್ಲ, ಅಲ್ಲಿಗೆ ಹೋದ್ರೆ ತುಂಬ ಲಾಸ್ ಆಗಿಬಿಡ್ತತೆ. 1100 ರೂಪಾಯಿ ಅಂತ ಬಾಡಿಗೆ, 25,000 ಡೀಸೆಲ್ ಬೇಕು ಅಲ್ಲಿಗೆ ಹೋಗಿ ಬರೋಕ್ಕೆ. ಹೊನ್ನಾಳಿಗೈತೆ 1080, ನಮ್ಮ ಓನರ್ ಬೇಡ ಅಂದರು. ಶಿವಮೊಗ್ಗಕ್ಕೆ 1050 ಇತ್ತು, ಶಿವಮೊಗ್ಗದವರು 16 ವೀಲ್ ಬೇಡ ಅಂದರು. ಶಿವಮೊಗ್ಗದಾಗ 16 ವೀಲ್ ಖಾಲಿ ಆಗಲ್ಲ, ಖಾಲಿ ಮಾಡೋಕ್ಕಾಗಲ್ಲ ಅಂತ ಅವ್ರ ಕೈಲಿ, ಅದಕ್ಕೆ ಬೇಡ ಅಂದರು. ಸಾಣಕೆರೆ ಬಂದಿಲ್ಲ, ರಾಂಪುರ ಇಲ್ಲ ಲೋಡು. 1050 ರೂಪಾಯಿ ರಾಂಪುರ. ಈಗ ರಾಂಪುರಕ್ಕೆ ಹೋಗ್ಬೇಕು. ಸಾಣಕೆರೆ ಅಂತೂ ಬರೋದು ಡೌಟೆ. ನಮ್ಮ ಟ್ರಾನ್ಸ್ಪೋರ್ಟ್ನಲ್ಲಿ ಬೇರೆ ಯಾಕೋ ಸ್ವಿಚ್ ಆಫ್ ಆಗಿಬಿಟ್ಟಾನೆ ನಮ್ಮ ಓನರು, ಏನು ಹೇಳಂಗಿಲ್ಲ. ಒಂದು 2-3 ಸಾವಿರ ದುಡ್ಡು ಕಮ್ಮಿ ಉಳಿದಿದ್ರೆ ಉಳಿಯೋತ್ಲಾಗೆ. ಇವಾಗ ನಾನು ಹೊನ್ನಾಳಿ ಖಾಲಿ ಮಾಡಿದ್ರು, ಖಾಲಿ ಮಾಡಿ ಮನೆಗೆ ಹೋಗ್ತಂದ್ರು 20,000 ಡೀಸೆಲ್ ಬೇಕು ಗುರು. 100 ಕಿಲೋಮೀಟ್ರ್ ಮತ್ತೆ ಎಂಟಿಗೆ ಹೋಗ್ಬೇಕು. ಅದು ಹೊನ್ನಾಳಿ ತಾಗಿಲ್ಲ, ಸೀದಾ ಉಕ್ಕುಡ್ಗಾತ್ರಿಗೆ ಹೋಗ್ಬೇಕು. ಉಕ್ಕುಡ್ಗಾತ್ರೆಗೆ ಇರೋದು ಫ್ಯಾಕ್ಟ್ರಿ. ಉಕ್ಕುಡ್ಗಾತ್ರಿ ಪಕ್ಕದಾಗೆ ತುಮ್ಮಿನ ಕಟ್ಟ ಅಂತೇಳಿ ಬರ್ತೈತೆ, ಅಲ್ಲೇ ಐತೆ ಫ್ಯಾಕ್ಟ್ರಿ. ಫೋನ್ ಮಾಡಿ ವಿಚಾರಿಸ್ದೆ ನಾನು, ಅಲ್ಲೇ ಐತಂತ ಇರೋದು. ಬಾಡಿಗೆ ಜಾಸ್ತಿ ಮಾಡಿದರೆ ತುಂಬ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಇವತ್ತೂ ಇಲ್ಲೇ ಹೋಗಿ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗಿತ್ತು ಗಾಡಿಗೆ. ಟೀ ಕುಡ್ದು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೀದಾ ಹಾರ್ಬರ್ ಗೇಟಿಗೆ ಹೋಗ್ಬೇಕು ಟೀ ಕುಡಿಯೋಕ್ಕೆ. ಬನ್ನಿ ಹೋಗೋಣ. ಲೋಡಿಂಗ್ ಇಲ್ಲ ನೋಡಿ, ಮಳೆ ಬಂತು ಅಂತೇಳಿ ಸಾಣಿಕೆರೆಗೆ ಲೋಡ್ ಮಾಡಲ್ಲ. ಹೊನ್ನಳ್ಳಿ ಐತೆ, ಅಲ್ಲಿಗೆ ನಾವು ಹೋಗಲ್ಲ. ನಮ್ಮ ಪಕ್ಕದಾಗ ಒಂದು ಈ ಕಡೆ ಇದೆ ನೋಡಿ ಬಿಜಾಪುರ ಗಾಡಿ, ಇದು ಸಾಣಿಕೆರೆಗೆ ತುಂಬೋದು. ಸಾಣಿಕೆರೆ ಖಾಲಿ ಮಾಡಿ ಮೈನ್ಸ್ ತುಂಬ್ಕೊಂಡು ಬೊಂಬಾಯಿ ಹೋಗಾರಂತೆ. ಮಳೆಗೆ ಗಾಡಿನೇ ತೊಳೆದು ಬಿಟ್ಟಾರ ಗುರು. ಎಷ್ಟೊಂದು ಗಾಡಿಗಳು ನಿಂತಿದ್ದಾವೆ ನೋಡಿ, ಯಾವ ಕಡೆ ನೋಡಿದ್ರು ಆ ಕಡೆನೇ ಗಾಡಿ ಫುಲ್ ನಿಂತಿದ್ದಾವೆ. ಇವಾಗ ನಾವು ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ ಗುರು. ಅಲ್ಲಿ ಪಾರ್ಕಿಂಗಿಂದ ಎಲ್ಲ ಗಾಡಿ ತೆಗ್ಸಿದ್ರು, ನಾನು ಬಂದು ಈ ಕಡೆ ಹಾಕ್ಯಂಡೆ. ಇವತ್ತು ಸಾಣಿಕೆರೆಗೆ ಲೋಡ್ ಬರಲಿಲ್ಲ, ಹೊನ್ನಾಳಿಗೆ ಬೇಡ ಅಂದರು ಓನರು, ಶಿವಮೊಗ್ಗ 16 ವೀಲ್ ಬೇಡ ಅಂದರು. ಕೊನೆಗೆ ಲಾಸ್ಟಿಗೆ ಓನರ್ ಹತ್ರ ಒಂಚೂರು ಇದು ರೀ ಜಗಳ ಮಾಡಿದೆ. ಏನಂದರೆ, ಇಲ್ಲೇ ಮಕ್ಕಬೇಕೇನಣ್ಣ, ನಾವು ಊರ ಕಡೆಗೆ ಬರ್ಬೇಕು ಬೇಡ ಅಂದಿದ್ದಕ್ಕೆ, ನೋಡಪ್ಪ ಹೆಂಗೆ ಮಾಡ್ತಿ ನಿನ್ನಿಷ್ಟ, ಹೆಂಗನ್ನ ಮಾಡ್ಕ್ಯ ಅಂತಂದಾಗ, ಹೊನ್ನಾಳಿಗೂ ಅದೇ ಬಾಡಿಗೆ, ರಾಂಪುರಕ್ಕೂ ಅದೇ ಬಾಡಿಗೆ, ಕಿಲೋಮೀಟ್ರ್ ಸೇಮ್ ಎರಡೇ ಆಗ್ತಿರೋದು. ಉಳಿಕಲ್ ಘಾಟ್ ಎಲ್ಲ ನಾವು ಓಪನ್ ಇದ್ದಿದ್ರೆ ಹೊನ್ನಾಳಿಗೆ ತುಂಬ್ತಿದ್ದು ನಾನು. ಉಳಿಕಲ್ ಘಾಟ್ ಓಪನ್ ಇಲ್ಲ, ಹಂಗಾಗಿ ರಾಂಪುರಕ್ಕೆ ತುಂಬಿ ಖಾಲಿ ಮಾಡಿ ಎಂಟಿ ಬರೋದು. ನೋಡಿ, ಎಂಟ್ರಿ ಮಾಡ್ಸಕ್ಕೆ ಹೋಗ್ಯಾರೆ. ನಾನು ಇಲ್ಲಿ ಈ ಕಡೆ ಬಂದು ಹಾಕ್ಕೊಂಡಿನಿ. ಟೀ ಕುಡಿಯೋಕೆ ಹೋಗೋಣ ಬನ್ನಿ. ಗುರು, 2 ಗಂಟೆ ಆಗೈತೆ, ಇವಾಗ ಲೋಡಿಗೆ ಕಳಿಸ್ತಾ ಇದ್ದೀನಿ ನೋಡಿ. ಸೀಲು, ಗೇಟ್ ಪಾಸ್ ಎಲ್ಲ ತಂದು ಕೊಟ್ಟು ಹೋಗಿದ್ರು ಡ್ರೈವರು. ಅಲ್ಲಿ ಪಾರ್ಕಿಂಗ್ನಾಗ ಏನೋ ರ್ಯಾಲಿ ಐತೆ ಅಂತೇಳಿ ಈ ಕಡೆ ಕಳಿಸಿದ್ರು ಗಾಡಿ. ನಾನು ಅದಕ್ಕೆ ಹೆಂಗೂ ಬಂದು ಹಾರ್ಬರ್ ಗೇಟಿಗೆ ಹೋಗಕ್ಕೆ ಹತ್ರ ಆಗುತ್ತೆ ಅಂತೇಳಿ ಇಲ್ಲೇ ಬಂದು ನಿಲ್ಸ್ಕೊಂಡಿದ್ದೆ. ಹೋಗ್ತಾ ಇದ್ದೀನಿ ನೋಡಿ. ಮಳೆ ಬರ್ತೈತೆ, ಮಳೆ ಬಂದರೆ ಬರಲಿ. ಬೆಳಿಗ್ಗೆ ಇದೇ ರಾಂಪುರಕ್ಕೆ ಹೇಳಿದ್ರೆ ಇಷ್ಟೊತ್ತಿಗೆ ಲೋಡ್ ಆಗಿ ಬಂದ್ಬಿಡೋದು ಗುರು. ನಮ್ಮ ಟ್ರಾನ್ಸ್ಪೋರ್ಟ್ನವರು, ನಮ್ಮ ಓನರ್ ಸುಮ್ಮನೆ ಸಾಣಿಕೆರೆ ಬರ್ತತೆ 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 ಅಂತ ಟೈಮ್ ವೇಸ್ಟ್ ಮಾಡಿದರು. ನಮ್ಮ ಟ್ರಾನ್ಸ್ಪೋರ್ಟ್ನೇನು ಬೇರೆ ಹಂಗೆ, ಇಲ್ಲ ಮಾಡಿಸ್ತೀನಿ, ಬರ್ತೀನಿ, ಬರ್ತತೆ ಹೇಳ್ತಾರೆ, ಬಿಸಿಲು ಬರ್ತೈತೆ ಅಂತ ಹೇಳ್ದ. ಆಮೇಲೆ ಒಂದೇ ಸಲ ಕೈ ಎತ್ತೋದು, ಇಲ್ಲ ಆಗೋದಿಲ್ಲ ಅಂತೇಳಿ. ನಿನ್ನೆನೂ ಹಂಗೆ ಆಗಿದ್ದು. ಇಲ್ಲಾಂದರೆ ನಿನ್ನೆನೇ ಹೋಗ್ಬಿಡ್ತಿದ್ದೆ ನಾನು ಹೊನ್ನಳ್ಳಿಗೆ. ಅದು ಹೊನ್ನಳ್ಳಿ ಅಲ್ಲ, ಹೊನ್ನಳ್ಳಿಯಿಂದ ಮುಂದೆ ಹೋಗ್ಬೇಕು, ಉಕ್ಕುಳ್ಗಾತ್ರಿ ತುಮ್ಮಿನ ಕಟ್ಟ ಅಂತೇಳಿ ಬರ್ತತೆ ಅಲ್ಲಿಗೆ. ಅಲ್ಲಿಗೆ ಲಾಸ್ ಆಗುತ್ತೆ ಅಂತ ನಮ್ಮ ಓನರ್ ಹೇಳಿದ್ರು. ಇವಾಗೂ ಲಾಸ್ ಆಗುತ್ತೆ ನಮಗೆ. 1050 ರೂಪಾಯಿ ಬಾಡಿಗೆ. ಎಷ್ಟು ಕಿಲೋಮೀಟ್ರ್ ಆಗತ್ತೆ ಗುರು? ಒಂದು 400 ಚಿಲ್ಲರೆ ಆಗ್ತತೆ. 20,000 ಡೀಸೆಲ್ ಕುಡಿತತೆ, 8,000 ಡ್ರೈವರು, ಲೋಡಿಂಗು ಅನ್ಲೋಡಿಂಗು 8,000 ರೂಪಾಯಿ ಸೀದಾ ಹೋಗ್ತತೆ. ಓನರ್ಗೆ ಉಳ್ದಿದ್ದೆ 28,000 ಹೋದರೆ ಉಳಿಯೋದೇ 10,000 ಉಳಿತತೆ ಅಷ್ಟೇ. 38,000 ಬಾಡಿಗೆ ಆಗ್ತತೆ. 38,000ನೂ ಆಗಲ್ಲ ಗುರು, ಬಾಡಿಗೆ ಕಮ್ಮಿನೇ ಆಗೋದು. ಇಲ್ಲೆಲ್ಲ ಇದಾರಂತೆ ನಮ್ಮ ಡ್ರೈವರ್ಗಳು. ಎಲ್ಲೆದಾರ ಏನೋ ಗೇಟಿಗೆ ಬರೋಕೆ ಹೇಳಿ ನೋಡೋಣ ಬನ್ನಿ, ಫೋನ್ ಮಾಡೋಣ. ಗಾಡಿ ಲೋಡಿಗೆ ಕಳಿಸಿದ್ವಿ, ಮಳೆ ಬರ್ತೈತೆ. ಹಿಂದೆ ಪಟ್ಟಿ ಹಾಕಿ ಕಳಿಸಿದ್ನಿ, ಯಾಕಂದರೆ ಹಿಟಾಚಿನಾಗೆಲ್ಲ ಲೋಡ್ ಮಾಡೋದು. ನೋಡಿ ಹೋಗ್ತೈತೆ. ನಾವು ಹೋಗಿ ಒಂದು ಮೂರು ಪರೋಟ ತಿಂದು ಬೀಚ್ ಕಡೆ ಹೋಗೋಣ. ಯಾವ್ದು ಗುರು ಇದು? ಜಿಂಕ್ ಲೆಕ್ಕ ಗಾಡಿ ಬರ್ತೈತೆ, ಹಳದಿ ಕಲರ್ ಗಾಡಿ, 16 ಎಲ್ಲು ಯಾವುದೋ ನೋಡೋಣ. ಮಳೆ ಬರ್ತೈತೆ, ಫಸ್ಟ್ ಊಟ ಮಾಡೋಣ ಬನ್ನಿ. ನೋಡ್ ಗುರು, ಪಾರ್ಕಿಂಗ್ ಓಪನ್ ಐತೇನೋ, ಎಲ್ಲ ಕ್ಲೀನ್ ಮಾಡ್ತಾ ಇದಾರೆ. ಇಲ್ಲಿ ನಿಂತಿದ್ದ ಗಾಡಿನೆಲ್ಲ ತೆಗ್ಸ್ಕೊಂಡಾಗ ನೋಡಿ, ಅಲ್ಲಿ ಕ್ಲೀನ್ ಮಾಡ್ತಾ ಇದಾರೆ. ನೋಡಿ, ಎಷ್ಟಕ್ಕೊಂದು ಗಲೀಜು ಮಾಡಿದ್ದೀವಿ ನಾವು. ನಾವೇ ಎಲ್ಲ ಡ್ರೈವರ್ಗಳು ಚಪ್ಪಲಿ, ಆ ಗಾಡಿಗಳು ಕಸ ತಂದು ಇಲ್ಲೇ ಕ್ಲೀನ್ ಮಾಡೋದು. ಎಲ್ಲೆಲ್ಲಿ ಒಂಚೂರು ನೀಟಾಗಿ ಇಟ್ಕೊಂಬೇಕು ನೋಡು ಗುರು. ಆ ಮೂಲೆಗೆ ಎಷ್ಟು ಕಸ ಬಿದ್ದತ್ತೆ, ಅಲ್ಲಿ ರೋಡ್ನಾಗೆಲ್ಲ ಕ್ಲೀನ್ ಮಾಡಿ ಬಂದ್ರಾತು. ನೋಡಿ, ಇಲ್ಲಿ ಎಷ್ಟು ಕಸ ಬಿದ್ದತ್ತೆ. ಇದು ಯಾವುದೋ ಲಾರಿ ದುರ್ಗದ್ದು, ಮಾರಿದ್ದಾರೆ ಮಂಜುನಾಥ ಗಾಡಿನ. ನೀಟಾಗಿ ಇಟ್ಕೋಬೇಕು ಗುರು, ಏನು ನೀಟ್ ಇರಲ್ಲ ನೋಡಿ. ಓಟಿ ಪಾಕೆಟ್ಗಳೆಲ್ಲ ಇಲ್ಲೇ ಬಿದ್ದಾವೆ, ಡಸ್ಟ್ಬಿನ್ನಿಗೆ ಹಾಕ್ಬೇಕು. ಎಲ್ಲ ಕ್ಲೀನ್ ಮಾಡ್ತಿದಾರೆ. ಮೋಸ್ಟ್ಲಿ ನಾಳಿದ್ದ ಓಪನಿಂಗ್ ಇರ್ಬೋದೇನೋ. ಓಪನಿಂಗ್ ಆದರೆ ಡೈಲಿ 100 ರೂಪಾಯಿ ಪಾರ್ಕಿಂಗು. ಇಲ್ಲಿ ಕುತ್ಕೊಳ್ಳೋಣ ಅಂತ ಬಂದರೆ ಎಲ್ಲ ಕೆಸರಾಗ್ಬಿಟ್ಟತ್ತಲ್ಲ ಗುರು, ಮ್ಯಾಗ್ಲಿದ್ದ ನೀರು ಬಂದವೆ. ಇಲ್ಲಿ ಹೋಗೋದು ವೇಸ್ಟ್ ಇದು.
ಪಾರ್ಕಿಂಗ್ ಡೈಲಿ 100-150 ರೂಪಾಯಿ ತಗೋಬೋದು. ಮತ್ತು ಡ್ರೈವರಿಗೆ ರೆಸ್ಟ್ ರೂಮು, ಟ್ರಾನ್ಸ್ಪೋರ್ಟ್ಗಳು, ಬಾತ್ರೂಮು ಎಲ್ಲ ವ್ಯವಸ್ಥೆನೂ ಐತೆ ಇಲ್ಲಿ. ಎಲ್ಲ ವ್ಯವಸ್ಥೆ ಐತೆ ಅಂದರೆ ನೀಟಾಗಿ ಇಟ್ಕೋಬೇಕಷ್ಟೇ. ಕ್ಲೀನ್ ಇದ್ದರೆ ಕ್ಲೀನ್ ಇರ್ತತೆ. ನೋಡಿ, ಬಾತ್ರೂಮ್ ಬಾಕ್ಲು ಅಲ್ಲೇ ಬಿಸಿಲಿಗೆ ಒಣಗೋಗ್ಬಿಟ್ಟಿದ್ದಾವೆ. ಇಲ್ಲೆಲ್ಲ ಕುತ್ಕೊಳ್ಳೋಣ ಅಂತ ಬಂದರೆ ಗುರು ಏನು ನೀಟಿಲ್ಲ ಇಲ್ಲಿ. ಇದು ಡ್ರೈವರಿಗೆ ರೆಸ್ಟ್ ರೂಮ್, ಇದು ಒಳಗಡೆ ಇದೆ, ತೋರಿಸ್ತೀನಿ ತಡ್ರಿ. ಆ ಕಡೆ ಬಿಲ್ಡಿಂಗ್ನಾಗೂ ಆಫೀಸು, ರೆಸ್ಟ್ ರೂಮ್ ಐತೆ ನೋಡಿ. ಒಳಗಡೆ ಡ್ರೈವರಿಗೆ ಬೆಡ್ಡುಗಳು ಎಲ್ಲ ಇದ್ದಾವೆ. ಕಿಟಿಕಿ ಓಪನ್ ಆಗ್ತತೇನು ಗುರು ನೋಡೋಕ್ಕೆ? ಆಗಲ್ಲ, ಎಲ್ಲ ಲಾಕ್ ಮಾಡಿದ್ದಾರೆ ಒಳಗೆ. ಈ ಕಡೆ ಓಪನ್ ಮಾಡಿಬಿಟ್ಟಿದ್ದಾರೆ ಯಾರು ನೋಡಿ. ಡ್ರೈವರಿಗೆ ಬೆಡ್ಡುಗಳು ಮಸ್ತ್ ಇದ್ದಾವೆ. ನಾವು ಇವು ಬೆಡ್ಡು ಎಷ್ಟು ಉಲ್ಟಾಡಿದ್ರೆ ಸೌಂಡ್ ಮಾಡಲ್ಲ, ಮುರಿಯಲ್ಲ, ಹರಿಯಲ್ಲ ಗುರು. ಮೇನು ಚಾರ್ಜರ್ ಇಲ್ಲ. ಫ್ಯಾನುಗಳೆಲ್ಲ ಮಸ್ತ್ ಇದ್ದಾವೆ. ಎಲ್ಲಿ ಚಾರ್ಜಿಂಗ್ ಪಾಯಿಂಟ್ಗಳೇ ಕಾಣ್ತಿಲ್ಲ ನೋಡಿ ಗುರು. ಆ ಕಡೆನೂ ಕಾಣ್ತಿಲ್ಲ, ಈ ಕಡೆನೂ ಕಾಣ್ತಿಲ್ಲ. ಮೋಸ್ಟ್ಲಿ ನಾಳೆ ನಾಡಿದ್ರಾಗ ಓಪನ್ ಆಗ್ಬೋದು. ಇಲ್ಲೊಂದು ರೂಮ್ ಐತೆ, ಆ ಕಡೆ ಒಂದು ರೂಮ್ ಐತೆ ಗುರು. ಈ ರೆಸ್ಟ್ ರೂಮ್ ಮಾಡಿದ್ದೆ ಒಳ್ಳೇದಾತು, ಓಪನ್ ಮಾಡಬೇಕು. ಯಾಕೆ ಗೊತ್ತಾ, ಮಳೆಗಾಲ ಬಂದರೆ ನಾನು ಎಷ್ಟು ನೋಡ್ತೀನಿ ಎಲ್ಲ ಡ್ರೈವರ್ಗಳು, ನಾನು ಸೇರೇನೆ, ನಾನೇನು VIP ಅಲ್ಲ. ನಾವೆಲ್ಲ ಅಲ್ಲಿ ಹಾರ್ಬರ್ ಗೇಟ್ ಹತ್ರ ಮರದಡಲ್ಲಿ ಅಲ್ಲಿ ಇಲ್ಲಿ ಹೋಟ್ಲು ಮುಂದೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ಮಳೆ ಬಂದರು, ಮಳೆ ಬಂದಿಲ್ಲ ಅಂದರೆ ಎಲ್ಲಿ ಬೇಕಾದ್ರೆ ಕುತ್ಕೊಂಡ್ಬಿಡ್ತಾರೆ. ಮಳೆ ಬಂದ್ಬಿಟ್ರೆ ಭಾರಿ ತೊಂದರೆ. ಹಾರ್ಬರ್ ಗೇಟ್ ಹತ್ರ ಅಲ್ಲೆಲ್ಲ ಇದನ್ನು ಓಪನ್ ಮಾಡಿದರೆ ಚೆನ್ನಾಗಿ ಗುರು. ಯಾಕೆ ಗೊತ್ತಾ, ಈಗ ನೈಟೆಲ್ಲ ನಿದ್ದೆ ಕಟ್ಟಿ ಬಂದಿರ್ತಾರೆ, ಸುಸ್ತಾಗಿರ್ತಾರೆ, ರೆಸ್ಟ್ ತಗೊಳಕ್ ಚೆನ್ನಾಗಿರುತ್ತೆ. ಈ ಕಡೆ ಇದ್ದವು ಗಾಡಿ ಎಲ್ಲ ತೆಗೆದು ಈ ಕಡೆ ಹಾಕ್ಸಿದ್ದಾರೆ. ಇವಾಗ ಆ ಕಡೆ ಹೋಗೋಣ ಬನ್ನಿ, ಅಲ್ಲಿ ನೋಡೋಣ. ಫುಲ್ ಗಾಡಿ ಇದ್ದಾವೆ, ನಮ್ಮದು ಲೋಡಾಗಿ ಇಲ್ಲಿಗೆ ಬರೋದು ನೋಡಿ. ಟೀ, ಸ್ನ್ಯಾಕ್ಸ್ ಎಲ್ಲ ಇಲ್ಲಿಗೆ ಬರ್ತೈತಿ. ಅಲ್ಲೇ ಕುಡಿದು ಬಿಡೋಣ ಟೀ. ನೋಡಿ, ಇವರು ಬರ್ತಾರೆ. ಅಂದರೆ ಏನು, ಕ್ಲೀನ್ ಇಟ್ಕೋಬೇಕಷ್ಟೆ. ನೋಡಿ, ಇಲ್ಲೊಂದು ಬಾತ್ರೂಮ್ ಇದೆ, ಅಲ್ಲಿ ಎರಡು ಮಾಡಿದ್ದಾರೆ. ಒಂದು ಕಡೆ ಸ್ನಾನ ಮಾಡೋಕ್ಕೆ, ಒಂದು ಕಡೆ ಬಾತ್ರೂಮ್ ಅಂತೆ. ನಾನು ಇಲ್ಲೇ ಕುತ್ಕೊಂಡಿದ್ದೆ ಗುರು, ಅಲ್ಲಿಗೆ ಎದ್ದೋದೆ ನೋಡಿ. ನೋಡಿ ಗುರು, ಮ್ಯಾಲೆ ಏನೋ ಐತೆ, ಮ್ಯಾಲಕ್ಕೆ ಮೆಟ್ಲು ಎಲ್ಲಿದಾವ ಗೊತ್ತಿಲ್ಲ, ಎರಡು ಇದ್ದಾವೆ. ಇದು ಎಲ್ಲ ಬಾತ್ರೂಮ್, ಕ್ಯಾಂಟೀನ್ ಗುರು ಇದು. ನೋಡಿ, ಇದು ಕ್ಯಾಂಟೀನು. ಅಲ್ಲಿ ವಾಶ್ ಬೇಷನ್ ಐತೆ, ಅಲ್ಲೊಂದು ರೆಸ್ಟ್ ರೂಮ್ ಇರೋದು. ಇದು ಕ್ಯಾಂಟೀನು, ಕುಡಿಯೋ ನೀರಿಂದು. ನೋಡಿ, ಯಾರು ಖಾರ ಮಂಡಕ್ಕಿ ತಿಂದು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಇದು ಕ್ಯಾಂಟೀನು, ಮೇಲ್ಗಡೆ ಇರೋದು ಟ್ರಾನ್ಸ್ಪೋರ್ಟ್.
ಮೇಲಕ್ಕೆ ಹೋಗಕ್ಕೆ ಮೆಟ್ಲೆಲ್ಲಿದಾವೆ ಅಂದರೆ ಈ ಕಡೆ ಇದ್ದಾವೆ. ಮೋಸ್ಟ್ಲಿ ನಾಳೆಗೆಲ್ಲ ಓಪನ್ ಆಗ್ಬೋದೇನೋ. ಓಪನಿಂಗ್ ಮಾಡೋದಕ್ಕಿಂತ ಮುಂಚೆನೇ ಸಿಕ್ಕಾಪಟ್ಲೆ ಗಲೀಜಿದಾವೆ. ಕ್ಯಾಂಟೀನ್ ನೋಡಿದೆಲ್ಲ. ಇನ್ನು ಒಳಗಡೆ ಕ್ಯಾಂಟೀನ್ ಇದನ್ನ ಟೆಂಡರ್ ಕೂಗ್ತಾರೇನೋ ಮೋಸ್ಟ್ಲಿ ನಾಳೆ ಇಲ್ಲ ನಾಡ್ದು. ಇಲ್ಲಿ ಅದೇ ಕೆಲಸ ಗುರು, ಮ್ಯಾಲಕ್ಕೆ ಹೋಗೋಕ್ಕೆ ನೀರಿದಾವೆ ಫುಲ್ಲು, ಮ್ಯಾಗ್ಲಿಂದ ಬರ್ತಿರೋದು. ಮ್ಯಾಲೆ ಹೋಗಿ ನೋಡೋಣ ಅಂದರೆ ನೋಡೋಣ. ಫುಲ್ ಟೆರರೆಸ್ಸಿಗೆ ಫುಲ್ ಮೇಲ್ಗಡೆ ಬಿಟ್ಟಿದಾರೆ. ಯಾರನ್ನ ಬಂದರೆ ಬೈದ್ರೆ ಯಾಕೆ ಬೇಕು ಗುರು. ಇಲ್ಲಿ ಒಳಗಡೆ ಏನೋ ಒಂದಿದೆ ನೋಡಿ, ಎಷ್ಟಕ್ಕೊಂದು ಗಾಡಿ ನಿಂತಿದ್ದಾವೆ. ಮೇಲಕ್ಕೆ ಹೋಗೋಣ ನೋಡೋಣ ಅಂತ ಬನ್ನಿ ಇಲ್ಲಿ ಮೇಲೆ. ನೋಡ್ಗುರು, ಮೇಲೆ ಬಂದೆ, ಫುಲ್ ಗಾಡಿ ನೋಡಿ, ಎಷ್ಟಕ್ಕೊಂದು ಗಾಡಿ ನಿಂತಿದ್ದಾವೆ. ಇಲ್ಲಿನೂ ಎಲ್ಲ ಇದಾವೆ ನೋಡಿ. ಆ ಕಡೆ ಮಾತ್ರ ಖಾಲಿ ಐತೆ. ಅದ್ರ ಮೇಲೇನು ಬರ್ಬೋದು ಅಂದ್ರೆ ಅದು ಕ್ಲೋಸ್ ಮಾಡ್ಯಾರೆ. ಇದೊಂದು ಓಪನ್ ಐತೆ. ಇನ್ನು ಸಿಂಕ್ thanks ಇಟ್ಟಿದ್ದಾರೆ, ಕಲೆಕ್ಷನ್ ಏನೂ ಮಾಡಿಲ್ಲ ನೋಡಿ. ಈ ಕಡೆನೂ ಇದಾವೆ ಗಾಡಿ, ಅದಕ್ಕಿಂತ ಜಾಸ್ತಿ ಇಲ್ಲೇ ನೋಡಿ ಇರೋದು. ಸುಸ್ತಾಗ್ತೈತೆ ಗುರು. ನಾಲ್ಕು ಎರಡು ಫ್ಲೋರ್ ಮೆಟ್ಲು ಹತ್ತಿ ಬಂದೆ ಇಟ್ಟಿಗೆ ತೇಕ್ ಬರ್ತೈತೆ ನೋಡಿ. ಎಲ್ಲ ಹೈಬ್ರಿಡ್ ಫುಡ್ಡಿಂದ ಪ್ರಸಾದ ಅದೆಲ್ಲ ನೋಡಿ. ಅಲ್ಲಿ ಎಲ್ಲ ಇದ್ದಾರೆ. ಎಷ್ಟು ಗಾಡಿಗಳಿದಾವೆ ಗುರು. ನಾಳೆ ಲೋಡಿಂಗ್ ಇಲ್ಲ ಅಂತಾರೆ, ಯಾರಿಗೆ ಗೊತ್ತು, ಆದ್ರೆ ಆಗ್ಬೋದು, ಆಗ್ದಾನೆ ಇರ್ಬೋದು ನೋಡಿ ಗುರು. 9 ಗಂಟೆ ಆಯಿತು ಡೀಸೆಲ್ ಹಾಕ್ಸ್ಕೊಂಡು ಹೊರಡಷ್ಟೊತ್ತಿಗೆ. ಟೈಮ್ ಅರ್ಧ ಗಂಟೆ ಹೋಗಿ ಬರೋಣ. ಟೈಮ್ ಅರ್ಧ ಗಂಟೆ ಮುಂದೆ ತೋರಿಸ್ತೈತೆ ಮೀಟ್ರ್ ಬೋರ್ಡಲ್ಲಿ. ಗಾಡಿ ಬಂದಿದ್ದೆ 7:30ಗೆ, 8 ಗಂಟೆಗೆ ಬಿಲ್ ಕೊಟ್ಟ. ಅಲ್ಲಿ ಆ ಕಡೆ ಇದ್ರಾಗ ಬಂದ್ವಿ ವಿಷ್ಣು ಬಂಕಿಗೆ, ಅಲ್ಲಿ ಡೀಸೆಲ್ ಇಲ್ಲ ಅಂತೇಳಿ ಅರ್ಧ ಗಂಟೆ ವೆಯ್ಟ್ ಮಾಡಿ ಮತ್ತೆ ನಾನು ಹೇಳ್ದೆ, ಅಣ್ಣ ಡೀಸೆಲ್ ಖಾಲಿ ಆಗೈತೆ ಅನ್ನೋದಕ್ಕೆ ನಮ್ಮ ಟ್ರಾನ್ಸ್ಪೋರ್ಟ್ನವ್ರು ಬೇರೆ ಬಂಕಿಗೆ ಕೊಟ್ಟರು, ಇನ್ನೊಂದು ಬಂಕಿಗೆ. ಆ ಬಂಕ್ನಾಗ ಹಾಕ್ಸ್ಕೊಂಡು ಮೇನ್ ರೋಡಾಗ ಹೊರಟಿದ್ದೀನಿ ನೋಡಿ. ನಮ್ಮ ನಮ್ಮ ಶಿವಮೊಗ್ಗದವ್ರು ಒಬ್ರು ಸಿಕ್ಕಿದ್ದಾರೆ, ಜೈ ಮಾತಾಡಿ ಗಾಡಿಯವರು. ಅವರು ಬಳ್ಳಾರಿಗೆ ಲೋಡ್ ಮಾಡಿರೋದು, ಹಿಂದೆ ಬರ್ತೈತೆ ಅವ್ರದನ್ನು. ಡೀಸೆಲಿಗೆ ನಿಂತಿತ್ತು, ನಾನು ಮುಂದೆ ನಿಲ್ಲಿಸ್ತೀನಿ ಬಾರಣ ಅಂತೇಳಿ ಬಂದೆ. ಊಟ ಮಾಡ್ಬೇಕು ಗುರು, ಹೊಟ್ಟೆ ಹಸ್ಬಿಟ್ಟತೆ. ಮಧ್ಯಾಹ್ನ 3 ಪರೋಟ ತಿಂದಿದ್ದು, ಇವಾಗೆಲ್ಲ ನಾವು ಊಟ ಗೀಟ ಮಾಡ್ಕೊಂಡು ಹೋಗ್ಬೇಕು. ಊಟ ಎಲ್ಲ ಅಂದರೆ ಬೆಳ್ತಂಗಡಿ ದಾಟಿದ ಮೇಲೆ ಊಟಕ್ಕೆ ನಿಲ್ಸೋದು. ಬನ್ನಿ ಹೋಗೋಣ ಆ ಕಡೆ ಸಿಗೋಣ ಮುಂದೆ. ಗುರು, ನಮ್ಮ ಮುಂದೆ ಬಸ್ ಹೋಗ್ತಿದೆ ನೋಡಿ, ಐಡಿಯಲ್ ಟ್ರಾವೆಲ್ಸ್ ಅಂತೇಳಿ. ಆ ಟ್ರಾವೆಲ್ಸ್ನಾಗೆ ನಮ್ಮ subscriber ಇದ್ದಾರೆ. ಈ VRL ಬಸ್ಗಿನ್ನ ಮುಂದೆ ಇದೆ. ಆವಾಗಲೇ ಬಂದು ಹಾರನ್ ಹೊಡೆದು ಮಾತಾಡ್ಸಿದ್ರು. ಐಡಿಯಲ್ ಟ್ರಾವೆಲ್ಸ್ ಅಂತ ಹೋಗ್ತಿದೆ ನೋಡಿ ಅಲ್ಲಿ, ಅದು ಕಾಣಿಸ್ತಿಲ್ಲ. ಇವಾಗ ಹೋಗ್ತಿದೆ ನೋಡಿ ಓವರ್ಟೇಕ್ ಮಾಡ್ಕೊಂಡು.
ಯಾವ್ದೋ ನಮ್ದು ಮ್ಯೂಸಿಕಲ್ ಹಾರನ್ ಬೇರೆ ಕೆಟ್ಟೋಗ್ಬಿಟ್ಟದ್ ಗುರು. ಆಗ ಅವ್ರ ಟ್ರಾವೆಲ್ಸ್ ಹಿಂದೆ ನಾವು ಹೋಗಕ್ಕಾಗಲ್ಲ. ನೋಡಿ, ಅಲ್ಲಿ ಹೋಗ್ತಾ ಇದೆ ಮುಂದೆ. ಎರಡು ಗಾಡಿ ಹೋಗ್ತಿದಾವೆ, ಕಂಪ್ನಿ ಗಾಡಿ. ಅದ್ರ ಮುಂದ್ಗಡೆ ಹೋಗ್ತಿದಾವೆ. ನೋಡೋಣ, ಟ್ರೈ ಮಾಡೋಣ. ಅವ್ರು 80ಕ್ಕೆ ಹೋದ್ರೆ ನಾವು 80 ಹೊಡಿಯೋಣ, 100ಕ್ಕೆ ಹೋದ್ರೆ ಏನ್ ಸಿಗಲ್ಲ. ಬನ್ನಿ ನೋಡೋಣ.